ಎನ್ನುವಂಥದ್ದನ್ನು ಮೊದಲೇ ನಿರ್ಧಾರ ಮಾಡ್ಕೊಂಡಿದ್ವಿ. ನಾವೇನು ಇವರು ಇವ್ರಿಗಾರು ಕಾತಿರ್ಲಿಲ್ಲ. ಆದರೆ ಒಂದು ಎಲ್ಲೋ ಒಂದು ಕಡೆ ಅವಕಾಶ ಕೊಡೋಣ, ಇವ್ರ ಮೇಲೆ ಭರವಸೆ ಇಡ್ಬೋದು, ಅಥವಾ ನಮ್ಮ ಜಿಲ್ಲೆಗಳ ಉಸ್ತುವಾರಿ ಮಂತ್ರಿಗಳಾದರೂ ಈ ಸಾರಿ ಕೊನೆಯ ಪಕ್ಷ ಮೂರನೇ ಹಂತದ ಶುದ್ಧೀಕರಣಕ್ಕೆ ಸರ್ಕಾರನ ಒಪ್ಪಿಸ್ಕೊಂಡು ಬಂದು ನಮ್ಮ ನಂದಿ ಬೆಟ್ಟದಲ್ಲಿ ಅದಕ್ಕೆ ಒಂದು ಚಾಲನೆ ಕೊಡ್ತಾರೆ ಅನ್ನುವಂಥ ಭರವಸೆ ನಮ್ಗೆ ಖಂಡಿತ ಇತ್ತು. ಆದರೆ ಇವತ್ತು ಅದನ್ನು ಇವರು ನಿರ್ನಾಮ ಮಾಡಿದ್ದಾರೆ. ಇವರು ಇವ್ರ ಮೇಲೆ ಇಟ್ಟಿದ್ದಂಥ ಎಲ್ಲ ಭರವಸೆಗಳು, ನಿರೀಕ್ಷೆಗಳು ಎಲ್ಲ ನಮಗೆ ನಿರಾಶೆ ಆಗಿದ್ದಾವೆ, ಕಳ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಮುಂದಿನ ನಡೆ ಜನಗಳಲ್ಲಿ, ಯಾಕೆಂದರೆ ಇವತ್ತು ಜನರ ಹೋರಾಟ ಆಗಬೇಕಿದು. ಯಾಕೆಂದರೆ ಮುಂದಿನ ಪೀಳಿಗೆಗಳು ನಮ್ಮ ಅಪಾಯದಲ್ಲಿರುವಂಥ ಸಂದರ್ಭದಲ್ಲಿ ಜನರ ಹೋರಾಟ ಆಗಬೇಕು. ಅದನ್ನು ಮಾಡೋಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಈಗಾಗಲೇ ಪಟ್ಟಿ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಖಂಡಿತ ಜನರ ಮಧ್ಯೆ ಹೋಗಿ ಜನರಲ್ಲಿ ಜನಾಂದೋಲನ ರೂಪಿಸುವಂಥ ಕೆಲಸವನ್ನು ಮಾಡ್ತೀವಿ. ಸರ್ಕಾರಕ್ಕೆ ಸರಿಯಾದ ಪಾಠವನ್ನಂತೂ ಕಲಿಸುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈ ಮೊನ್ನೆ ಚುನಾವಣೆ ಬರೋವರೆಗೂ, ಮೊನ್ನೆ ಚುನಾವಣೆ ಗೆಲ್ಲೋ ತನಕ
ಇವತ್ತು ಅದರ ಅದರದ್ದು ನಮ್ಮ ನಮ್ಮ ಮುಂದೆ ಖಂಡಿತ ಕಾಣ್ತಾ ಇದೆ, ಖಂಡಿತ ಕಾಣ್ತಾ ಇದೆ ಅದರ ಪ್ರತಿಫಲ. ಅವತ್ತಿನ ಡಾಕ್ಟರ್ ಸುಧಾಕರ್ ಅವರು ಏನು ಹೇಳ್ತಾ ಇದ್ರು, ಇದು ರಾಜಕೀಯ ಪ್ರೇರಿತ, ಇವರು ಇವ್ರ ಹಿಂದೆ ಇನ್ನೇನೋ ಶಕ್ತಿಗಳು ಕೆಲಸ ಮಾಡ್ತಿದ್ದೇವೆ ಅಂತ ಹೇಳ್ತಿದ್ರು. ಆದರೆ ಇವತ್ತು ಅವು ಅವರು ಅದನ್ನು ಅವ ಅದನ್ನು ಜ್ಞಾನೋದಯ ಆಗಿ ಇಲ್ಲ ಇಲ್ಲ ಮೂರನೇ ಹಂತ ಶುದ್ಧೀಕರಣ ಆಗಲೇಬೇಕು ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಆದರೆ ಇವತ್ತಿನ ಈ ಸುಧಾಕರು ನಾವು ಅವ್ರಿಗಿಂತಲೂ ಭಿನ್ನವಾಗಿದ್ದಾರೆ ಅಂತ ನಾವು ಭಾವಿಸ್ಕೊಂಡಿದ್ವಿ. ಭಾಳ ನಮಗೆ, ನಾನು ಹೇಳಿದ್ನಲ್ಲ, ಇವ್ರ ಮೇಲೆ ಭಾಳ ಭರವಸೆ, ಗೌರವ, ಆಮೇಲೆ ಒಂದು ನಂಬಿಕೆ ಎಲ್ಲ ಇತ್ತು. ಆದರೆ ಅವರು ಸಹ ಆ ವಿಶ್ವಾಸಾರ್ಹತೆಯನ್ನು ಯಾವ ಅವರ ರಾಜಕೀಯ ಪಾಪ ಇದಕ್ಕೆ ಒಳಗಾಗಿದ್ದಾರೋ ಗೊತ್ತಿಲ್ಲ, ಅಥವಾ ಅವರಿಗೆ ಏನಾದರೂ ಯಾವ, ಯಾಕೆಂದರೆ ಇಷ್ಟು ಆತ್ಮವಂಚನೆ ಮಾಡ್ಕೊಂಡು ಮಾತಾಡುವಂಥ ಅಗತ್ಯ ಇರಲಿಲ್ಲ ಅವರು. ಅದು ಅದು ಅವ್ರಿಗೆ ಈ ಶಕ್ತಿ ಇದ್ದಿದ್ರೆ ಮುಖ್ಯಮಂತ್ರಿಗಳನ್ನು, ಡಿ ಉಪಮುಖ್ಯಮಂತ್ರಿಗಳನ್ನು, ಯಾಕೆಂದರೆ ಉಪಮುಖ್ಯಮಂತ್ರಿಗಳು ಯಾಕೆಂದರೆ ಬೆಂಗಳೂರಿನ ನಗರ ಅಭಿವೃದ್ಧಿ ಸಚಿವರವರು. ಇವತ್ತು ಟ್ರೀಟ್ಮೆಂಟ್ ಅನ್ನುವಂಥದ್ದು ಏನು B W S S B ಇದೆ, ಅದಕ್ಕೆ ಅವರೇ ಸಚಿವರು, ಅವರ ಖಾತೆಯಲ್ಲೇ ಅದು ಬರೋದ್ರಿಂದ ಅವರನ್ನು ಒಪ್ಪಿಸಿ ಮಾಡುವಂಥ ಕೆಲಸ ಮಾಡ್ಬೋದಾಗಿತ್ತು. ಒಂದು ವೇಳೆ ಹಣಕಾಸಿನ ಕೊರತೆ ಏನಾದರೂ ಇದ್ದರೆ, ಯಾಕೆಂದರೆ ಯಾಕೆಂದರೆ ಬರಬಾದಾಗಿದೆ ಸರ್ಕಾರ ಅಂತೆಲ್ಲ ಮಾತಾಡ್ತಿರೋದ್ರಿಂದ ಏನಾದರೂ ಆ ಥರ ಕೊರತೆ ಇದ್ದರೆ ಅವರು ಸ ಕೇಂದ್ರ ಸರ್ಕಾರವನ್ನು ಸಹ ಇದು ಇದಕ್ಕೆ ಹಣವನ್ನು ಕೇಳುವಂಥ ಅವಕಾಶಗಳು ಇದ್ದಾವೆ. ಆದರೆ ಅಂಥದ್ದು ಯಾವುದೇ ಪ್ರಯತ್ನಗಳನ್ನು ಅವರು ಮಾಡದೆ ಇವರೇ ಗುತ್ತಿಗೆದಾರರನ್ನ ನಂಬ್ಕೊಂಡು ಇದು ಸಾಕು, ಎರಡನೇ ಹಂತ ಸಾಕು ಅಂತ ಹೇಳ್ತಿರ್ತಕ್ಕಂಥದ್ದು ಈ ಜಿಲ್ಲೆಗಳಿಗೆ ಇವರು ಇವರು ಮುಂದಿನ ಪೀಳಿಗೆಗಳ ಶಾಪಕ್ಕೆ ಗುರಿಯಾಗಬೇಕಾಗ್ತದೆ. ಇವತ್ತು ವಿಜ್ಞಾನವನ್ನು ನಂಬಬೇಕೇ ಹೊರತು ಗುತ್ತಿಗೆದಾರರನ್ನ ನಂಬ್ಕೊಂಡೋದಲ್ಲ. ಆ ವಿಜ್ಞಾನ ಏನು ಹೇಳ್ತಿದೆ ಅದನ್ನು ನಾವು ಅವರೇನಾದ್ರು ಸಭೆ ಕರೆದ್ರೆ ಅಲ್ಲಿ ಏನು ಏನೇನು ಹೇಳ್ಬೇಕು ಅದನ್ನೆಲ್ಲ ಪ್ರೆಸೆಂಟ್ ಮಾಡ್ತೀವಿ.
ಸರ್, ದಶಕಗಳಿಂದ ಹೋರಾಟ
ಏನಿದೆ ಅದೆಲ್ಲದಕ್ಕೂ ನೀವು ಎಸ್ ಟಿ ಪಿಗಳನ್ನು ಸೆಟಪ್ ಮಾಡಿ ಟರ್ಷರಿ ಟ್ರೀಟ್ಮೆಂಟ್ಗಳನ್ನೆಲ್ಲ ಅಪ್ಗ್ರೇಡ್ ಮಾಡಿದ್ರೆ ಹದಿನೈದು ಹದಿನಾರು ಟಿ ಎಮ್ ಸಿ ನೀರು ನಮಗೆ ಖಚಿತವಾಗಿ ಸಿಗ್ತದೆ. ಆ ಕೆಲಸವನ್ನು ನೀವು ಮಾಡೋಕ್ಕೆ ನಿಮಗೆ ಕಮಿಟ್ ಬದ್ಧತೆ ಇಲ್ಲ. ನೀವೇ
ಈಗ ಮುಖ್ಯಮಂತ್ರಿಗಳನ್ನ ನಾವು ಪ್ರಶ್ನೆ ಮಾಡಿದ್ವಿ ಪತ್ರಕರ್ತರು ಎತ್ತಿನ
ಪಲಾಯನವಾದ ಪಲಾಯನವಾದದ ಅಲ್ಲ ಅಲ್ಲ ಕಾಮಗಾರಿಗಳು ಪರಮಾವಧಿ.
ಅಲ್ಲ, ನೀರಿನ ಲಭ್ಯತೆ ಬಗ್ಗೆ ಅಲ್ಲ ಸರ್ ಅವ್ರು ಹೇಳಿದ್ದು, ಕಾಮಗಾರಿ ಎಷ್ಟು ನಡೆದಿದೆ ಅಂತ ತೋರಿಸು.
ಇವತ್ತು ಅದನ್ನೇ ಹೇಳ್ತಿದ್ದೀನಿ, ಮುಖ್ಯಮಂತ್ರಿಗಳು, ನೀರಾವರಿ ಬೃಹತ್ ನೀರಾವರಿ ಮಂತ್ರಿಗಳು, ಸಿ ಡಿ ಸಿ ಎಂ ಇಬ್ಬರು ಬೆತ್ತಲೆ ಆಗಿದ್ದಾರೆ ಈ ರಾಜ್ಯದ ಮುಂದೆ. ಯಾಕೆಂದ್ರೆ ನಿಮ್ಮನ್ನು ಒಂದು ದಿನ ಪಾಪ ನಮ್ಮನ್ನು ನಿಮ್ಮನ್ನು ಎಲ್ಲ ಬಸ್ಸಲ್ಲಿ ಕರ್ಕೊಂಡೋಗಿ ಒಂದು ದಿನ ಅಲ್ಲಿ ಕಾಮಗಾರಿಗಳನ್ನು ನೋಡಿಸ್ಕೊಂಡು ಬರೋದಲ್ಲ ಇಲ್ಲಿ ವಿಚಾರ. ಇಲ್ಲಿ ಇರ್ತಕ್ಕಂಥದ್ದು ಮೊದಲು ಸೆಂಟ್ರಲ್ ವಾಟರ್ ಕಮಿಷನ್ ಅನ್ನುವಂಥ ಒಂದು ವೈಜ್ಞಾನಿಕ ಜಲಸಂಪನ್ಮೂಲವನ್ನು ಅಳತೆ ಮಾಡುವಂಥ ಸಂಸ್ಥೆ ಹೇಳಿರುವಂಥ ವಿಚಾರ ಎರಡು ಸಾವಿರದ ಹನ್ನೆರಡರಲ್ಲಿ. ಅದನ್ನೇ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೇ ಜಲಸಂಪನ್ಮೂಲ ಸಚಿವರು ಆ ಅಧಿವೇಶನದಲ್ಲಿ ಉತ್ತರ ಕೊಟ್ಟಿದ್ದಾರೆ, ಲಿಖಿತವಾದಂಥ ಉತ್ತರ ಕೊಟ್ಟಿದ್ದಾರೆ, ಎಂಟು ಟಿ ಎಂ ಸಿನೇ ಅದರಲ್ಲಿ ಇರೋದು ಅಂತೇಳಿ. ಇವತ್ತು ಅದನ್ನು ಅದನ್ನು ಅದ್ರ ಬಗ್ಗೆ ನನಗೇನು ಗೊತ್ತೇ ಇಲ್ಲ, ನಾನು ಆ ರೀತಿ ಮಾಡಿಲ್ಲ, ನೋಡ್ತೀನಿ ಅನ್ನುವಂಥ ನೆನಪೇ ಇಲ್ಲ ಅಂತಂದರೆ ನಿಜವಾಗ್ಲೂ ಈ ಯೋಜನೆಯನ್ನಾಗಲಿ ಯೋಜನೆಯ ಸಾಧಕ ಬಾಧಕಗಳನ್ನಾಗಲಿ ಅವರು ಗಂಭೀರವಾಗಿ ಪರಿಗಣಿಸಲಿಲ್ಲ ಅನ್ನೋದು ಅಲ್ಲೇ ಗೊತ್ತಾಗ್ತಾ ಇದೆ.
ನಂಗೆ ನೆನಪಿಲ್ಲ, ನಂಗೆ ನೆನಪಿಲ್ಲ, ನೋಡ್ತೀನಿ ಅಂತ.
ಅದರ ಜೊತೆಗೆ ಇವತ್ತು ನಿನ್ನೆ ಹೊಸ ವಿಚಾರವನ್ನು ಹೇಳಿದ್ರು, ತಾವೆಲ್ಲ ಗಮನಿಸಿರ್ತೀರಿ ಅಂತ ನಾನು ಭಾವ ಪರಮಶಿವಯ್ಯನವರ ವರದಿಯನ್ನು ಆಮೇಲೆ ನಾವು ಜಾರಿ ಮಾಡಿ ನಿಮಗೆ ಕೃಷಿಗೆ ನೀರಾವರಿ ಮಾಡಿಕೊಡ್ತೀವಿ. ಇದು ಕುಡಿಯೋ ನೀರಿನ ಸಮಸ್ಯೆ, ಕುಡಿಯೋ ನೀರಿಗೆ ಈಗಾಗಲೇ ತುಂಬ ಅಪಾಯ ಇದೆ, ಫ್ಲೋರೈಡ್ಸು ನೈಟ್ರೇಟ್ಸ್ ಇದೆ, ಹಾಗಾಗಿ ಎರಡೇ ವರ್ಷದಲ್ಲಿ ಕುಡಿಯೋ ನೀರು ಕೊಟ್ಬಿಡ್ತೀವಿ ನಾವು ಅನ್ನುವಂಥ ಮಾತನ್ನು ಹೇಳಿದ್ದಿದ್ದು. ಇದು ಎಲ್ರಿಗೂ ನಮಗೆಲ್ಲ ರಿಜಿಸ್ಟರ್ ಆಗಿದೆ. ಈಗ ಹದಿ ಹತ್ತು ಹದಿನೈದು ವರ್ಷಗಳಾದ ಮೇಲೆ ಎಂಟು ಈಗ ಅದರಲ್ಲಿ
ಎರಡು
ಎರಡು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನೀರು ಹರಿಸಿನೇ ಚುನಾವಣೆ ಹೋಗ್ತೇವೆ ಸರ್ ನಾವು.
ನೀರಿನ ಲಭ್ಯತೆ ಮತ್ತು ಅದು ಅದು ಅಲ್ಲ, ಅದನ್ನು ಸವಾಲಾಗಿನೂ ತಗೊಳ್ಳಿ ಅವರು. ಈಗ ಅವರು ಕರೆ ಕೊಡಲಿ, ಅವರು ಕರೆ ಕೊಡಲಿ. ಎರಡು ಈಗ ಅವ್ರು ಏನು ಹೇಳಿದ್ರು, ಎಪ್ಪತ್ತೈದು ಲಕ್ಷ ಜನಕ್ಕೆ ನಾನು ಕುಡಿಯುವ ನೀರನ್ನು ಕೊಡ್ತೀನಿ ಯಾವ್ಯಾವ ಜಿಲ್ಲೆಗೂ ಅಂತ ಹೇಳಿದ್ರು. ಅವ್ರು ಕರೆ ಕೊಡಲಿ, ನಾನು ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿಗೆ ಎಪ್ಪತ್ತೈದು ಲಕ್ಷ ಜನಕ್ಕೆ ನಾನು ಕುಡಿಯೋ ನೀರು ಕೊಡದೇ ಇದ್ದರೆ ಆ ಎಪ್ಪತ್ತೈದು ಲಕ್ಷ ಜನ ನನ್ನ ವಿರುದ್ಧ ಮತ ಮಾಡಿ, ಕಾಂಗ್ರೆಸ್ನ ವಿರುದ್ಧ ಮತ ಮಾಡಿ ಅಂತೇಳಿ ಸವಾಲು ಹಾಕ್ಲಿ ಇವತ್ತವರು. ಆ ಸವಾಲನ್ನು ನಾವು ಸ್ವೀಕಾರ ಮಾಡ್ತೀವಿ. ಅದು ಬಿಟ್ಟು ಈಗಾಗಲೇ ಹೇಳಿದಂಗೆ ಎರಡು ವರ್ಷ ಎರಡು ವರ್ಷ ಎರಡು ವರ್ಷ ಅಂತೇಳಿ ಅವತ್ತು ಇನ್ನೇನ್ರಿ ಮುಗಿದಿದೆ. ಮೊನ್ನೆ ನಾನು ಹೇಳಿದಾಗ ತೊಂಬತ್ತ ತೊಂಬತ್ತು ಪರ್ಸೆಂಟ್ ಮುಗಿದಿತ್ತು, ಈಗ ತೊಂಬತ್ತೊಂಬತ್ತು ಪರ್ಸೆಂಟ್ ಮುಗಿದಿದೆ. ಈ ಚುನಾವಣೆಯಲ್ಲಿ ಒಂಚೂರು ನೋಡ್ಬಿಡಿ, ಮುಂದಕ್ಕೆ ನಾನೇನೋ ಮಾಡ್ಕೊಳ್ತೀನಿ ಅನ್ನೋಂಥ ಆಮೇಲೆ ಅಂತ ಒಂದು ಇದನ್ನು ಪಲಾಯನವಾದಕ್ಕೆ ಹೋಗ್ಬಾರ್ದು.